ನೆಲವಾಗಿಲು SFCSಗೆ ಅಧ್ಯಕ್ಷರಾಗಿ ರವಿಶಂಕರ್, ಉಪಾಧ್ಯಕ್ಷರಾಗಿ ಎಆರ್ ಕೃಷ್ಣಪ್ಪ ಅವಿರೋಧ ಆಯ್ಕೆ, ಮುಖಂಡರಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನೆಲವಾಗಿಲು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ತೆರವಾಗಿದ್ದ ಹಿನ್ನೆಲೆಯಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ರವಿಶಂಕರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಕೃಷ್ಣಪ್ಪನವರು ಏಕನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ಚುನಾವಣಾಧಿಕಾರಿಯಾದ ಮಾಧವ ರೆಡ್ಡಿಯವರು ಇಬ್ಬರನ್ನು ಕೂಡ ಅವಿರೋಧವಾಗಿ ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ರವಿಶಂಕರ್, ಉಪಾಧ್ಯಕ್ಷರಾಗಿ ಕೃಷ್ಣಪ್ಪನವರನ್ನ ಆದೇಶ ಪತ್ರ ನೀಡಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರು ಮತ್ತು ಉದ್ಯಮಿಗಳಾದ ಕಲ್ಕೆರೆ ಮಹದೇವಯ್ಯರು, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಬೀರಪ್ಪನವರು ಸೇರಿದಂತೆ ಜೆಸಿಪಿ ಸಂಘದ ಗೌರವಾಧ್ಯಕ್ಷ ಸಿ ಕೆ ಕೃಷ್ಣಪ್ಪ, ಅಧ್ಯಕ್ಷ ರಮೇಶ್ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಎಸ್ ಎಫ್ ಸಿ ಎಸ್ನ ನಿರ್ದೇಶಕರಾದ Rajesh, Ramesh, Manjunath, V Narayana Swamy, T Muniraju, K Manjunath, Muninarayanappa, Wazir Khan ಹಾಗೂ ಮುಖ್ಯ ನಿರ್ವಹಣಾಧಿಕಾರಿ ಎಚ್ ಎಂ ಗುರುದೇವ್ ಸೇರಿದಂತೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ವಸಂತ ಲೋಕೇಶ್, ಉಪಾಧ್ಯಕ್ಷರಾದ ರವಿ, ಸದಸ್ಯರಾದ ಮಧುಸೂದನ್, ಸೊನ್ನೇಗೌಡ, ಶಿಲ್ಪಶ್ರೀ ಮುನಿರಾಜ್ ಮತ್ತು ಎಂಪಿಸಿಎಸ್ನ ಮಾಜಿ ಅಧ್ಯಕ್ಷ ಜಿ ಮೂರ್ತಿ, ಲೆಕ್ಕಪಾಲಕರಾದ ಎಸ್ ನಾಗೇಶ್ ಮತ್ತು ಗುಮಾಸ್ತರಾದ ಅಶೋಕ್ ರವರು ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭ ಕೋರಿದ್ದಾರೆ.
ರೇಷ್ಮೆ ಬೆಳೆಗಾರರ ಹಾಗೂ ರೈತ ಸೇವಾ ಸಹಕಾರ ಸಂಘ ನಿಯಮಿತ ನೆಲವಾಗಿಲು, ಹೊಸಕೋಟೆ ತಾಲೂಕು. ಈ ಸಂಘದ ಹಿಂದಿನ ಅಧ್ಯಕ್ಷರಾದ ಶ್ರೀ ಎಸ್ ಮಂಜುನಾಥ್ ಮತ್ತು ಕೆ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾದ ಎಂ ಮಂಜುನಾಥ್ ಎನ್ ಮಂಜುನಾಥ್ ಇವರ ರಾಜೀನಾಮೆಯಿಂದ ತೆರವಾದ ಸ್ಥಾನಗಳಿಗೆ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸಿ ರವಿಶಂಕರ್ ಅವರು ನಾಮಪತ್ರ ಸಲ್ಲಿಸಿರ್ತಾರೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸಿ ಎ ಆರ್ ಕೃಷ್ಣಪ್ಪ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಈ ಇಬ್ಬರು ಅಭ್ಯರ್ಥಿಗಳು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವ ಅಭ್ಯರ್ಥಿಯೂ ಸಹ ನಾಮಪತ್ರ ನಾಮಪತ್ರ ಸಲ್ಲಿಸಿದ ಕಾರಣದಿಂದ ಈ ಅಭ್ಯರ್ಥಿಗಳು ಆ, ಅಧ್ಯಕ್ಷರಾಗಿ ಸಿ ರವಿಶಂಕರ್ ಮತ್ತು ಉಪಾಧ್ಯಕ್ಷರಾಗಿ ಸಿ ಎ ಆರ್ ಕೃಷ್ಣಪ್ಪರವರು ಚುನಾವಣಾ ದಿನಾಂಕದಿಂದ ಉಳಿದ ಅವಧಿಗೆ ಸಂಘದ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷ ಅವಿರೋಧವಾಗಿ ಆಯ್ಕೆಯಾಗಿರುತ್ತೆಂದು ನಾನು ಈ ಮೂಲಕ ಘೋಷಿಸುತ್ತೇನೆ.
ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು?
ಮಾಧವ ರೆಡ್ಡಿ ಕೆ ವಿ.
ಸಹಕಾರ ಸಂಘದ ನೂತನ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ವರಿಷ್ಠರು ಹಾಗೂ ನಮ್ಮ ಕಾರ್ಯಕಾರಿ ಮಂಡಳಿಯವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಾವು ಈ ಸಂಘದ ನಮ್ಮ ಹಿಂದಿನ ಎಲ್ಲ ಅಧ್ಯಕ್ಷರುಗಳು ಮಾಡವ್ರೆ. ಇನ್ನು ಉಳಿದಂಥ ಕಾರ್ಯ ಕೆಲಸ ಕಾರ್ಯಗಳು ಇನ್ನೊಂದು ಎರಡು ಕಡೆ ಎರಡು ಮಾರಾಟ ಮಳಿಗೆಗಳು ಮಾಡೋದಿದೆ. ಆಮೇಲೆ ಈ ಈ ಈ ತಿಂಗಳಲ್ಲಿ ಬರೋ ತಿಂಗಳಲ್ಲಿ ಒಂದು ಕೋಟಿ ಹೊಸದಾಗಿ ನಾವು ಸಕ ನಮ್ಮ ಕಾ ಇವರು ಸಹಕಾರ ಬಂಧುಗಳಿಗೆ ಲೋನು ವಿತರಣೆ ಮಾಡೋದಿದೆ. ಈ ಉಳಿದಂಥ ಅವಧಿಯಲ್ಲಿ ನಾನು ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು.
ನಿಮ್ಮ ಹೆಸರು?
ನನ್ನ ಹೆಸರು ರವಿಶಂಕರ್.
ಹಾಂ.
ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ ನಮ್ಮ ಡೈರೆಕ್ಟರ್ಗಳು ಬಿ ವಿ ರಾಜಶೇಖರ್ ಗೌಡರು, ಶರತ್ ಬಚ್ಚೇಗೌಡರ ಸಮ್ಮುಖದಲ್ಲಿ ನನ್ನನ್ನು ಉಪಾಧ್ಯಕ್ಷರನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಸುಮ್ಮನೆ ಸರ್, ಒಂದು ನಿಮಿಷ.
ಅಧ್ಯಕ್ಷರ ಜೊತೆ ಸೇರಿ
ಅಧ್ಯಕ್ಷರ ಜೊತೆ ಸೇರಿ ಮುಂದಿನ ಕೆಲಸ ಕಾರ್ಯಗಳ ತೊಡಗ ತ- ತೊಡಗುತ್ತೇವೆ ಎಂದು ಹಾರೈಸುತ್ತೇನೆ.
ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ ನೆಲವಾಗಿಲು ಇದರ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ತೆರವಾಗಿರುವಂಥ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿ ಚುನಾವಣೆ ನಿಗದಿಯಾಗಿತ್ತು. ಅದರಂತೆ ನಮ್ಮ ನಾಯಕರು, ತಾಲೂಕಿನ ಜನಪ್ರಿಯ ಶಾಸಕರು ಆದಂಥ ಮಾನ್ಯ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಇಲ್ಲಿ ಒಂದು ಕಾರ್ಯಕಾರಿ ಮಂಡಳಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೂ ಬಿ ವಿ ರಾಜಶೇಖರ ಗೌಡರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ನಡೀತಾ ಇದೆ. ಅವರ ಮಾರ್ಗದರ್ಶನ ತೆಗೆದುಕೊಂಡು ನಾವು ಇವತ್ತು ಅವರ ಸಲಹೆಯಂತೆ ನಾವೆಲ್ಲ ಕಾರ್ಯಕಾರಿಣಿ ಮಂಡಳಿಯವರು ಶ್ರೀಯುತ ಎನ್ ರವಿಶಂಕರ್ ಅವರನ್ನು ಅಧ್ಯಕ್ಷರನ್ನಾಗಿ ಹಾಗೂ ಉಪಾಧ್ಯಕ್ಷರನ್ನಾಗಿ ಶ್ರೀ ಎ ಆರ್ ಕೃಷ್ಣಪ್ಪನವರನ್ನು ಸೂಚನೆ ಕೊಟ್ಟಿದ್ದರು. ಅದರಂತೆ ನಾವು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಈ ಒಂದು ಮುಂದಿನ ದಿನಗಳಲ್ಲಿ ನಾವು ಈ ಸಂಘದಲ್ಲಿ ಮಾಡ್ತಾರಂಥ ಅಭಿವೃದ್ಧಿ ಕೆಲಸಗಳ ಉಳಿಕೆ ಏನಿದೆ, ಮತ್ತೆ ಒಂದೆರಡು ಕಡೆ ನಮ್ಮ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಎರಡು ಮಾರಾಟ ಮಳಿಗೆ ನಿರ್ಮಾಣ ಮಾಡೋಂಥ ಅವಕಾಶ ಇದೆ. ಅದನ್ನು ನಮ್ಮ ಶಾಸಕರ ಅನುದಾನ ಏನಾದರೂ ಅವ್ರ ಕಡೆಯಿಂದ ಪಡೆದು ಏನು ಇವು ಒಂದು ನೂತನವಾಗಿ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರು ಉಪಾಧ್ಯಕ್ಷರು, ಅವರ ಒಂದು ನೇತೃತ್ವದಲ್ಲಿ ನಮ್ಮ ಸಂಘಕ್ಕೆ ಒಂದು ಕಟ್ಟಡ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಾಮಾಣಿಕರ ಪ್ರಯತ್ನ ಬಿದ್ದು, ಮತ್ತು ಏನು ಇವಾಗ ಒಂದು ಏಳ್ನೂರು ಎಂಟುನೂರು ಜನಕ್ಕೆ ರೈತರಿಗೆ ಬೆಳೆ ಸಾಲ ಕೊಟ್ಟಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಮ ಇನ್ನೂ ಅವಕಾಶ ಇರುವಂಥ ಒಂದನ್ನು ಬಳಸಿ ಇನ್ನೂ ಒಂದು ಕೋಟಿ ರೂಪಾಯಿ ಬೆಳೆ ಸಾಲ ಕೊಡೋದಕ್ಕೆ ನಾವು ಪ್ರಯತ್ನ ಬೀಳ್ತಾ ಇದ್ವಿ. ಅದು ಮುಂದಿನ ತಿಂಗಳಿನಲ್ಲಿ ನಾವು ಅದನ್ನು ಈಗಾಗಲೇ B D C C bank ವ್ಯವಸ್ಥಾಪಕರಲ್ಲಿ ನಾವು ವಿನಂತಿ ಕೇಳಿದ್ದೇವೆ. ಅವ್ರು ಮಂಜೂರಾತಿ ಕೊಟ್ಟ ನಂತರ ಇನ್ನೂ ಒಂದು ಒಂದು ಕೋಟಿ ರೂಪಾಯಿ ಒಂದು ಎಪ್ಪತ್ತೆಂಬತ್ತು ಜನಕ್ಕೆ ಸಾಲ ವಿತರಣೆ ಈ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರ ಕಾಲದಲ್ಲಿ ನಾವು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ನಿಮ್ಮ ಹೆಸರು ಸರ್?
ನಾನು ಎನ್ ಡಿ ರಮೇಶು.
ರಮೇ ರಮೇಶು ಈ ಬ್ಯಾಂಕಿನ ನಿರ್ದೇಶಕರು.
ಈ ಸಂಸ್ಥೆಯಲ್ಲಿ ಈ ಸಂಸ್ಥೆಯಲ್ಲಿ ನಾನು ಸುಮಾರು ಒಂದು ಮೂವತ್ತು ವರ್ಷದಿಂದ ನಿರ್ದೇಶಕರಾಗಿ ಒಂದು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಈಗೂ ನಿರ್ದೇಶಕರಾಗಿದ್ದೀನಿ. ಈ ಸಂಸ್ಥೆ ಒಂದು ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರ ಕಾರ್ಯಕಾರಿ ಮಂಡಳಿ ಸದಸ್ಯರುಗಳ ಸಲಹೆ ತಗೊಂಡು ಈ ಸಂಸ್ಥೆ ಇನ್ನಷ್ಟು ಮುಂದೆ ಬರಲಿ ಅಂತೇಳಿ ನಾನು ಆಶಿಸ್ತೇನೆ.
ಹಾಂ, thank you sir.